ಸಾರ್ವಜನಿಕವಾಗಿ ಮತ್ತು ಮನೆ ಮನೆಗಳಲ್ಲಿ ಪೂಜಿಸುವ ಗಣಪತಿ ವಿಗ್ರಹವನ್ನು ಕಳೆದ 40 ವರ್ಷಗಳಿಂದ ಶುದ್ಧ ಆವೆಮಣ್ಣಿನಿಂದ ಒಂದೂವರೆ ಅಡಿಯ ಗಣಪತಿ ವಿಗ್ರಹದ ರಚನೆ ಮಾಡುತ್ತಿದ್ದಾರೆ ಬ್ರಹ್ಮಾವರ ಬಳಿಯ ಚೇರ್ಕಾಡಿಯ ಮಂಜುನಾಥ ಪ್ರಭು. ಯಕ್ಷಗಾನ ಕಲೆಯಲ್ಲಿ ಸಂಪ್ರದಾಯ ಭವ್ಯ ಮದ್ದಳೆಗಾರರಾಗಿ, ಯಕ್ಷಗಾನ ಗುರುವಾಗಿ ವಿದೇಶಗಳಲ್ಲಿ ಕೂಡ ಕಲಾ ಪ್ರೌಢಿಮೆಯನ್ನು ನೆರೆದ ಪ್ರಭುಗಳು ಅವರ ಅಜ್ಜ ಲಕ್ಷ್ಮಣ ಸಾಮಂತರಿಂದ ಬಾಲ್ಯದಲ್ಲಿ ಮನೆಯಲ್ಲಿ ಗಣಪತಿ ವಿಗ್ರಹ ರಚನೆಯನ್ನು ಕಲಿತವರು. ಮಣ್ಣಿನಲ್ಲಿ ಕಸ, ಬೇರು, ಹುಳುಗಳಿಂದ ಶುದ್ಧ ಅರೆಮಣ್ಣನ್ನು ಬೇರ್ಪಡಿಸಿ ಕಂಬಾರಿಕೆ ಮಾಡುವವರ ಮನೆಯಿಂದ ತಂದು 40 ವರ್ಷದಿಂದ ಚೇರ್ಕಾಡಿ ಭಾಗದಲ್ಲಿ ಮನೆಯಲ್ಲಿ ಪೂಜಿಸುವವರಿಗೆ 50ಕ್ಕೂ ಹೆಚ್ಚು ಗಣಪತಿ ವಿಗ್ರಹ ರಚನೆ ಮಾಡುತ್ತಿದ್ದಾರೆ. ಇದೀಗ ಕೇವಲ 5 ಗಣಪತಿ ವಿಗ್ರಹ ರಚನೆ ಹಂತಕ್ಕೆ ಬಂದಿದೆ. ಗಣಪತಿಯ ಆಕರ್ಷಕ ರಾಸಾಯನಿಕ ಬಣ್ಣಗಳಿಗೆ ಮೊರೆ ಹೋಗುವ ಇಂದಿನ ಕಾಲಘಟ್ಟದಲ್ಲಿ ಬಣ್ಣವನ್ನು ಕೊಡಬಲ್ಲ ಎಲ್ಲ ಕಲಾ ಪ್ರಕಾರವನ್ನು ತಿಳಿದುಕೊಂಡರೂ ಸಾಂಪ್ರದಾಯ ಬಿಡದೆ ಪ್ರಭುಗಳು ಸಾಂಪ್ರದಾಯಿಕ ಗಣಪತಿಯನ್ನು ನಿರ್ಮಿಸುತ್ತಿದ್ದಾರೆ.
ಸಾಧಾರಣ ಒಂದು 25 ಗಣಪತಿಯನ್ನು ಹಿಂದೆ ಮಾಡ್ತಾ ಇದ್ದೆ, ಎಲ್ಲವನ್ನು ಬಿಟ್ಟೆ ನಾನು. ಬಿಟ್ಟು ಈಗ ಪರಿಸರ ಸ್ನೇಹಿ ಯಾರು ಅಪೇಕ್ಷೆ ಪಡ್ತಾರೆ ಅವರಿಗೆ ಮಾಡ್ತಾ ಇದ್ದೇನೆ. ಬಣ್ಣ ಅಲ್ಲ, ಒಂದು ನನ್ನ ಮನೆಗೋಸ್ಕರ ನಾನು ಪ್ರೀತಿಯಿಂದ ಹಿಂದಿನವರು ಮಾಡ್ಕೊಂಡು ಬರ್ತಾ ಇದ್ದಾರೆ, ಅದೇ ರೀತಿ ಒಂದು ಗಣಪತಿಯನ್ನು ಇಟ್ಕೊಂಡು ಮಾಡ್ತಾರೆ. ಮತ್ತು 4 ಆ ಪರಿಸರ ಸ್ನೇಹಿಯೇ ಗಣಪತಿ ಬೇಕಂತ ಆಸೆ ಪಟ್ಟವರಿಗೆ ಮಾಡಿ ಕೊಡ್ತಾ ಇದ್ದೇನೆ. ಇಲ್ಲಿ ಹಣದ ಇದಿಲ್ಲ, ಅವ್ರು ಏನು ಕಾಣಿಕೆ ಕೊಡ್ತಾರೋ ಆ ಒಂದು ತೆಂಗಿನಕಾಯಿಯ ಮೂಲಕ ಸ್ವೀಕಾರ ಮಾಡಿ ಅವರಿಗೆ ಗಣಪತಿಯನ್ನು ಬಿಟ್ಟು ಕೊಡುವಂಥದ್ದು. ಇದು ಶುದ್ಧವಾದ ಪರಿಸರದ ಗಣಪತಿ, ಇದಕ್ಕೊಂದು ಶಕ್ತಿ ಇದೆ.
ಹೇಳಿ.
ಪೇಂಟ್ ಮಾಡೋದನ್ನು ಎಲ್ಲ ಬಿಟ್ಟುಕೊಂಡು ಬರೀ ಶುದ್ಧವಾದ ಮಣ್ಣಿನಿಂದ ಗಣಪತಿಯನ್ನು ತಯಾರು ಮಾಡಿ ನಾನು.